ಹಾಲಿನ ದರದ
ಏನಾಗಿದೆ ಹಾಲಿನ ದರ?
ಹಾಲಿನ ದರ ಹೆಚ್ಚಳ ಆಗಿದೆ ಅಂತ ಬಿಜೆಪಿ.
ದರ
ಎಲ್ಲಿದ್ದಾರೆ? 50 ml ಜಾಸ್ತಿ ಕೊಟ್ಟಿಲ್ವ ಹಾಲು?
ಹೌದು, ಒಂದ್ ML ಗೆ 18 ಪೈಸಾ ಹೆಚ್ಚಾಗ್ತಾ ಇದೆ ಜನಕ್ಕೆ ಸರ್, 18 ಪೈಸಾ.
ಎಲ್ಲಿ ಎಲ್ಲಿ ಎಲ್ಲ ಆಗ್ಬಿಡ್ತದೆ ನೋಡಪ್ಪ. ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟ ಮಾಡಿದ್ದಾರೆ. ತಿರ್ಗಾ ನಾನು ಅದ್ರ ಬಗ್ಗೆ ಹೆಚ್ಚು ಹೇಳಕ್ ಹೋಗಲ್ಲ. ಅವ್ರು ಏನು ಹೇಳಿದ್ದಾರೆ ಅದು ಎಲ್ಲರ ಮೇಲೂ ಕೂಡ ಒಪ್ಪಿಗೆ. ಅದು
ಅಲ್ಲ, ಅದು ನೇರವಾಗಿ ರೈತರಿಗೆ ಹೋಗುತ್ತಾ ಅನ್ನೋದು ಪ್ರಶ್ನೆ ಸರ್.
ಯಾವುದು
ಈ ಹೆಚ್ಚಾದ ದರ
ರೈತರಿಗೆ ಹೋಗ್ಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಉದ್ದೇಶ, ಗೊತ್ತಾಯ್ತಾ? ಯೂನಿಯನ್ಗಳು ಅದನ್ನ ರೈತರಿಗೆ ಪಾಸ್ ಆನ್ ಮಾಡ್ತಾರೆ. ಈಗೆಲ್ಲ ನಾವು NDDB software ಮತ್ತು ಫ್ಯಾಟ್ಗೆ 3.5% ಅಂತ ಬರ್ಕೊಂಡು ಕಡಿಮೆ ಕೊಡ್ತಾ ಇದ್ರು. ಈಗ ನೀವೇ ಕೆಲವು ಪತ್ರಿಕೆಗಳಲ್ಲಿ ಬರ್ದಿದ್ದೀರಿ. ಈಗ ಹೊಸದು ಸಾಫ್ಟ್ವೇರ್ ಅನಲೈಸರು ಸಾಫ್ಟ್ವೇರು ಹಾಕಿದ್ಮೇಲೆ ಒಬ್ಬೊಬ್ಬರಿಗೆ 2 ರೂಪಾಯಿ 3 ರೂಪಾಯಿವರೆಗೂ ಜಾಸ್ತಿ ಸಿಗ್ತಾರೆ. ಕೆಲವ್ರದ್ದು ಫ್ಯಾಟು ಸುಮಾರು 7-8ವರೆಗೂ ಬರ್ತದೆ. 7-8 ಬಂದರೆ ಸುಮಾರು ಅವ್ರಿಗೆ 5 ರೂಪಾಯಿ ಜಾಸ್ತಿ ಬರ್ತದೆ. ಮತ್ತು ನಮ್ಮಲ್ಲಿ ಈಗ ಹಾಲು ಪ್ರೊಕ್ಯೂರ್ಮೆಂಟ್ ಯಾಕೆ ಜಾಸ್ತಿ ಆಗಿದೆ ಅಂದರೆ ಮಳೆ ಬಿದ್ದಿದೆ, ಹಸಿರು ಮೇವಿದೆ, ಬರ್ತದೆ ಅನ್ನೋದು ಒಂದು ಕಾರಣ. ಜೊತೆ ಜೊತೆನಲ್ಲಿ ಯಾರು ನಮ್ಮಲ್ಲಿ ರೇಟ್ ಕಡಿಮೆ ಆಗ್ತದೆ ಅಂತೇಳಿ ಖಾಸಗಿ ಅವರಿಗೆ ಮಾರಾಟ ಮಾಡ್ತಾ ಇದ್ರು, ಅವರು ಎಲ್ಲನೂ ಕೂಡ ಈಗ ಡೈರಿಗಳಿಗೆ ಹಾಕ್ತಾ ಇದ್ದಾರೆ. ಮತ್ತೆ ಕೆಲವು ಕಡೆ ನಮ್ಮಲ್ಲಿ ಮೆಂಬರ್ಶಿಪ್ ಮಾಡದೇನೆ ಹಾಲು ಹಾಕ್ಸ್ಕೊಳ್ತಾ ಇದ್ರು. ಈಗ ಹಾಸನ ಅನುಭವದ ಆಧಾರದ ಮೇಲೆ ಕಂಪಲ್ಸರಿ ಪ್ರತಿಯೊಬ್ಬರು ಕೂಡ ಮೆಂಬರ್ಶಿಪ್ ಎನ್ರೋಲ್ ಮಾಡಿಸ್ಬೇಕು ಅಂತೇಳಿ ರಾಜ್ಯದಲ್ಲಿ ಸುಮಾರು 85,000 ಜನ ರೈತರು ಹಾಲು ಉತ್ಪಾದನೆ ಮಾಡೋರಿಗೆ ಆ ಸಂಸ್ಥೆಯಲ್ಲಿ ಮೆಂಬರ್ಶಿಪ್ಗಳೇ ಕೊಟ್ಟಿಲ್ಲ ಕೆಲವರು. ಈಗ ಅದನ್ನೆಲ್ಲ ಐಡೆಂಟಿಫೈ ಮಾಡಿ ಅವ್ರಿಗೂ ಎಲ್ಲ ಮೆಂಬರ್ಶಿಪ್ ಕೊಡೋದ್ರಿಂದ 5 ರೂಪಾಯಿ ಪ್ರೋತ್ಸಾಹ ಧನನೂ ಅವರು ದೊರಕುತ್ತೆ, ಮತ್ತೆ ಅವರು ನಮ್ಮ ಯಶಸ್ವಿನಿಯಲ್ಲಿ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿಕ್ಕೂ ಅವ್ರಿಗೆ ಅರ್ಹತೆ ಬರ್ತದೆ. ಇವೆಲ್ಲರೂ ಕೂಡ ಅವ್ರ ರೈತರಿಗೋಸ್ಕರನೇ ಜಾಸ್ತಿ ಮಾಡಿರೋದು. ಈಗ 2 ರೂಪಾಯಿ ಜಾಸ್ತಿ ಆಯಿತು ಅಂತ ಹೇಳಿದ್ರೆ 50 ml ಜಾಸ್ತಿ ಮಾಡಿದ್ರೆ ಅದನ್ನ ರೈತರಿಗೆ ಕೊಡ್ತಕ್ಕಂಥದ್ದು ಅಂತೇಳಿ ತಿಳಿಸಿದ್ದೇವೆ. ಎಲ್ಲರೂ ಲೋಪ ಮಾಡಿದ್ರೆ ಕ್ರಮ ತಗೋತೀವಿ.
ಸರ್, ಚುನಾವಣೆ ಸಂದರ್ಭದಲ್ಲಿ ರೈತರಿಗೆ ಪ್ರೋತ್ಸಾಹ ಧನವನ್ನ ಹೆಚ್ಚಳ ಮಾಡ್ತೀವಿ ಅನ್ನೋಂತ ಮಾತನ್ನ ಕಾಂಗ್ರೆಸ್ ಹೇಳಿತ್ತು. ಈ ಮಾತಿನ
ಈಗ ಏನು ಕೊಡೋದು ಬಾಕಿ ಐತೆ, ಮೊದ್ಲು ಹತ್ಕೊಳ್ಳೋಣ, ಆಮೇಲೆ ಎಷ್ಟು ಮಾಡೋದು
ಸರ್,
ಈಗ ರೈತರಿಂದ ಖರೀದಿ ದರ
ನೋಡೋಣ ನಡೀರಿ.
ಈಗ ಹೆಚ್ಚುವರಿ
ಅದನ್ನ ಹೆಚ್ಚಿಗೆ ಮಾಡ್ತೀರಾ ಅಂತ, ರೈತರಿಗೆ ಖರೀದಿ ದರ ಹೆಚ್ಚಿಗೆ.
ಈಗ ನೋಡಪ್ಪ, ಸಿಸ್ಟಮ್ನಲ್ಲೇ ಇಂಪ್ರೂವ್ಮೆಂಟ್ ಮಾಡಿ ಇವಾಗ ಒಬ್ಬರಿಗೆ 4 ರೂಪಾಯಿ 5 ರೂಪಾಯಿ ರೇಟ್ ಜಾಸ್ತಿ ಬರ್ತಾ ಇದೆ ಹಾಲಿಗೆ. ಸಿಸ್ಟಮ್ನಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡಿದ್ದೀವಿ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಫ್ಯಾಟು 3.5 ಅಂತ ಬರೆದು ಕೊಡ್ತಾ ಇದ್ರು. ನಾವೀಗ ಅದನ್ನ ಕಂಪ್ಯೂಟರೈಸ್ ಮಾಡಿಸಿ NDDB software ಮತ್ತೆ ಅನಲೈಸರ್ ಹಾಕ್ಸಿದೀವಿ ಎಲ್ಲ ಕಡೆ. ಸುಮಾರು 90% ಈಗಾಗಲೇ ಇಂಪ್ಲಿಮೆಂಟ್ ಮಾಡಿದೀವಿ. ಅವ್ರಿಗೆ ಈಗ ಆಟೋಮೆಟಿಕ್ ಆಗಿ ಒಂದು ಲೀಟ್ರಿಗೆ 3 ರೂಪಾಯಿ 4 ರೂಪಾಯಿವರೆಗೂ ಜಾಸ್ತಿ ಬರ್ತಾ ಇದೆ. ಅದರದ್ದೇ ಇಂಡಿಕೇಶನ್ ನಾವು ಬರ್ತಾ ಇದ್ದ ಹಾಲು ಸುಮಾರು ಈಗಾಗಲೇ 9,25,000ಕ್ಕೆ ಹೋಗಿದೆ ಪ್ರೊಕ್ಯೂರ್ಮೆಂಟ್. 8,20,000 ಇದ್ದಿದ್ದು 1 ಲಕ್ಷ ಚಿಲ್ಲರೆ ಜಾಸ್ತಿ ಆಗಿದೆ. ಇನ್ನು ಸ್ವಲ್ಪ ದಿವಸದಲ್ಲಿ 1 ಕೋಟಿ ಲೀಟ್ರು ಪ್ರೊಕ್ಯೂರ್ಮೆಂಟು ನಾವು ಟಾರ್ಗೆಟನ್ನು ನಾವು ಅಚೀವ್ ಮಾಡ್ತೇವೆ ಅನ್ನೋ ವಿಶ್ವಾಸ ಇದೆ. ನಮ್ಮಲ್ಲಿರ್ತಕ್ಕಂಥ ಏನೇನು ಲೋಪಗಳಿತ್ತು ಅದನ್ನೆಲ್ಲ ನಾವು ಪ್ಲಗ್ ಮಾಡೋದ್ರಿಂದ ರೈತರಿಗೆ ಮಿನಿಮಮ್ 3 ರೂಪಾಯಿನಿಂದ 5 ರೂಪಾಯಿವರೆಗೂ ಆಸ್ ಆಫ್ ನಾವು ಅವ್ರಿಗೇನು ರೇಟ್ ಬರ್ತಾ ಇತ್ತು ಅದಕ್ಕಿಂತ ಈಗ ಜಾಸ್ತಿ ಬರ್ತಾ ಇದೆ.
ಸರ್, ಹೆಚ್ಚುವರಿ DCM ನೀವು ಕೇಳ್ತಾ ಇದ್ದೀರಿ 50 ಜನ ಹಿರಿಯ ನಾಯಕರು, ಅದಕ್ಕೆ.
ಹೌದು ಹೌದು. ಏನು ಹಾಲಿಂದ DCM ಕೊಟ್ಟೋದ್ರಲ್ಲಪ್ಪ.
ಯಾರು?
ಓಕೆ.